ಅಲ್ಲಿವರೆಗೂ ಜಿಲ್ಲೆಯ ಅನೇಕ ನಾಯಕರು ಎಂಪಿನ ಹಿಡ್ಕೊಂಡು ಎಲ್ಲರೂ ಕೂಡ ಸುಮ್ಮನೆ ಇದ್ರು ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ ಈಗ ಎಂ ಕೂಡ ಮೊನ್ನೆ ತಾನೇ ಅಸಮಾಧಾನ ಹೊರ ಹಾಕಿದ್ರು ಇನ್ನು ಅವ್ರೇನು ಸೇರ್ಚ್ಕೊಳಂಗಿಲ್ಲ ಅವ್ರು ಬರೋದ ಅವಶ್ಯಕತೆ ಇಲ್ಲ ಆಮೇಲೆ ಇನ್ನು ಒಂದೇ ಯಾವ ಮಗನ ಬಳಿ ಕರ್ನಾಟಕದ ಯಾವ ಇಲ್ಲ ನನ್ನ ಇಲ್ಲೇ ಚುನಾವಣೆ ಎಂ ಪಿ ಅಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಕೂಡ ಮೂವತ್ತು ಸಾವಿರಷ್ಟು ಆಯ್ತು ನಗರದಲ್ಲಿ ನನಗೆ ಬರೀ ಒಂಬತ್ತು ಸಾವಿರ ಇದಾಯಿತು ನಾನೇನಾದರೂ ಅವ್ರು ಕೇಳಿದ್ದೀನ ಯಾವುದನ್ನು ಕೇಳಿದ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಮರಳಿಗೆ ತೊಗೊಳ್ಳೋದು ಅವಶ್ಯಕ ಇದಕ್ಕೆ ಪಕ್ಷಕ್ಕೆ ತೊಗೊಳೋದು ಬಿಡೋದಕ್ಕೆ ಬಂದು ಎಂ ಪಿ ಸಾಹೇಬ್ ನಾ ಈ ಎಂ ಪಿ ಸಲ ಇಲ್ಲೇ ಚುನಾವಣೆ ಮಾಡಿಲ್ಲ ನಮ್ಮ ದೇಶದ ಸಲುವಾಗಿ ಮಾಡಿದ್ದೆ ನರೇಂದ್ರ ಮೋದಿ ಅವ್ರ ಸಲುವಾಗಿ ಮಾಡಿ ನಾನೇನು ಅವ್ರ ಕಡೆ ಒಕ್ಕಿದ್ದಲ್ಲ ಹಾಂ ರೊಕ್ಕ ಕೊಟ್ಟರೆ ನಾನೇ ಸ್ವಂತ ಖರ್ಚ ಮಾಡಿ ಬಿಜಾಪುರ ಬಿಜಾಪುರ್ನಾಗ ಯಾಕೆ ಲೀಡ್ ಕಡಿಮೆ ಆಯಿತು ರಾಜಲ್ಗುರಿಯಲ್ಲಿವರು ತೊರಿಬೋದು ಇಡೀ ತೊರ್ವಿ ಭಾಗದಾಗ ನಮ್ಮ ಊರು ಮಗ ನಿಂತ ಪತ್ತಾಳೆ ಅಲ್ಲಿ ದಲಿತರು ನಮ್ಮ ನಿಲ್ ಎಲ್ಲರೂ ನಮ್ಮ ಊರವ್ ನಿಂತಾನೆ ತೊರ್ವೀ ಅಂತ ನಮಗೆ ಲೀಡ್ ಆಗೋದು ಎಲ್ಲಿ ತೊರ್ವಿದ್ರಿಂದ ಚಾಲೂ ಆಗ್ತದೆ ನನ್ನ ಎಮ್ ಎಲ್ ಎಲೆಕ್ಷನ್ ಬಸ್ ಸ್ಟ್ಯಾಂಡ್ ತನಕ ನಾನು ಲೀಡ್ ಇರ್ತದೆ ಬಸ್ ಸ್ಟ್ಯಾಂಡಿಂದ ಜ ಜ ಜುಮ್ಮ ಮಸ್ಜಿದ ಹಾಕ ಮೂವತ್ತು ಸಾವಿರ ಇದ್ದು ನಂದು ಮೂವತ್ತು ಸಾವಿರ ಸಿಗ್ತದೆ ಒಂದು ಕನಕದಾಸ ಬೊಳಾವಣೆ ಜಲನಗರ ಬಂದ್ಮೇಲೆ ಇವತ್ತು ನಾಲ್ಕೈದು ಸಾವಿರ ಸಿಗ್ತದೆ ನಾ ಎಂಟು ಒಂಬತ್ತು ಸಾವಿರನಾಗ ಆಚಬಿಡ್ತೀನಿ ಹಾಂ ಇದು ಕ್ಯಾಲ್ಕುಲೇಷನ್ ಐತಿ ಮೊನ್ನೆ ಏನಾಯಿತು ಇದು ರಾಜು ಹಾಲ್ಗುಡ್ ನಿಂತಿತ್ತು ಅದು ಲೋಕಲ್ ಅದಾನ ನಮ್ಮ ತಾ ಹಳ್ಳಿಮ್ ಅದಾನಿ ಏಕೆ ಊಟ ರೀ ಇಪ್ಪತ್ತೈದು ಮೂವತ್ತು ಸಾವಿರ ಅಲ್ಲಿ ಅದಾವ ಮೂವತ್ತೈದು ಗ್ರಾಮ ಪಂಚಾಯತ್ ಮೆಂಬರ್ ಅದ್ರೀವ್ ಮತ್ತೆ ನಾನು ಏನು ಊರ ನಿಂತಾನ ಅಂದ್ಮಾಗ ಅವ್ರ ಹಾಕಿದ್ರು ಹಾಕಿರೋ ಹುಡುಕಿದ ಕಡೆನೂ ಹಾಕಿಲ್ಲ ಏಳೆಂಟು ಸಾವಿರ ಏನು ಬಾಳಲ್ಲ ರೈಟ್ಲೇ ಅವ್ರವ್ರ ಅವ್ರವ್ರ ಜಗಳ ನಮ್ಗೆ ಏನು ತಗೊಂಡ್ರೆ ನೋಡ್ರಿ ಅವ್ರ ಹಾಕ್ಯಾರ ಜಿಗ್ಗಿನವರು ಈಗ ಈಗ ಮಾತಾಡ್ತಾರೆ ಹೊರಗೆ ಹಾಕ್ಯಾರ ಅಂದ್ಮಾಗ ನನ್ನ ಶಾಶ್ವತ ಹೊರಗೆ ಹಾಕ್ಯಾರ ತಿಳ್ಕೊಂಡಾರ ಕೆಲವು ಮಂದಿಗೆ ಹುಚ್ಚಿಡಕ ನಾನು ಹೊರಗೆ ಹಾಕಿರಿ ನಂದು ಯತ್ನ ತಗೋದಕ್ಕೆ ನಾಯಗಿನವ್ರು ನನಗೆ ತ ನಿರಂತರ ಸಂಪರ್ಕನಾದ ಈ ವಿಜೇಂದ್ರ ರಾಜ್ಯಾಧ್ಯಕ್ಷಾಗ ನಂಗೆ ತಗೋತೀನಿ